Hi, hello, welcome back Aishu Madhu YouTube channel. So ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ತುಂಬ ದಿನಗಳೇ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ಸೊ ಇವತ್ತೊಂದು ಯೂನಿಕ್ ವಿಡಿಯೋ ಅಂದರೆ ನಮ್ಮ ಹಸ್ಬೆಂಡು ನನಗೆ gift ಕೊಟ್ಟಂಥ ವಿಷಯನ ಹೇಳೋಣ ಅಂತ. ಸುಮಾರು ಜನ ಕೇಳ್ತಾ ಇದ್ರಿ ಇನ್ಸ್ಟಾಗ್ರಾಮಲ್ಲಿ, ಅಕ್ಕ ಎಷ್ಟು ಗ್ರಾಮ್ ಇದೆ, ಎಷ್ಟಾಯಿತು ಅಮೌಂಟು, ಇವಾಗ ಎಷ್ಟು ಗ್ರಾಮ್ ಇದೆ ಅಂತ, ಟೋಟಲ್ ಬಿಲ್ ಏನಾಯಿತು ಅಂತ. ಸೊ ಎಲ್ಲನೂ ಡೀಟೇಲಾಗಿ ಹೇಳ್ತೀನಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾವು ತಗೊಂಡಂತಹ ಮಾಂಗಲ್ಯ ಚೈನ್ ನಮ್ಮ ಹಸ್ಬೆಂಡು ತಕ್ಷಣಕ್ಕೆ ಕೊಡಿಸಿದ್ದು. ಅದು ನಮ್ಮದು ಪ್ಲ್ಯಾನೇ ಇರಲಿಲ್ಲ ತಗೋಬೇಕು ಅಂತ. ಸೊ ಅರ್ಜೆಂಟಲ್ಲಿ ಹೋಗಿ ತೊಗೊಂಡಿದ್ದು. ಮಾಡ್ಸೋಕೆ ಹಾಕ್ಬಿಟ್ಟು ಬಂದು ಒಂದು 15 ಡೇಸ್ ಆಗಿತ್ತು, ಆವಾಗ ಹೋಗಿ ತೊಗೊಂಬಂದಿದ್ದು. ಜಸ್ಟ್ ಇದೇ ಸರ ಒಂದು ಬೇಕಾದ್ರೆ ಕಾಣಿಸಲ್ಲ ಅಂತಂದರೆ ಇದೊಂದು ಕ್ಲೋಸರ್ ಪಿಕ್ ಹಾಕ್ತೀನಿ ಇಲ್ಲಿ. ಇಲ್ಲಿ ಸೈಡಲ್ಲಿ ಪಿಕ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಡೀಟೇಲಾಗಿ. ತುಂಬಾ ಚೆನ್ನಾಗಿದೆ. ನನಗಂತೂ ಜಾತ್ರೆ ಅಂತೂ ಇಷ್ಟ ಆಗಲ್ಲ, ಜಸ್ಟ್ ಸಿಂಪಲ್ಲಾಗಿ ಸಾಕು ಅಂದ್ಬಿಟ್ಟು ನಾನು ಮಾಡಿಸ್ಕೊಂಡಿದ್ದು. ನಮ್ಮ ಹಸ್ಬೆಂಡ್ ಎರಡೆಳೆ ಮಾಡಿಸ್ಕೊ ಅಂತಂದರು, ನನಗೆಲ್ಲ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು. ಸೊ ಸಿಂಪಲ್ಲಾಗಿ ಇಷ್ಟೇ ಸಾಕು ಅಂತ ಇದನ್ನು ಮಾಡಿಸ್ಕೊಂಡೆ ನಾನು. ಹಾಗೇನೇ ಎಷ್ಟೋ ಎಷ್ಟೋ ಕಷ್ಟ, ನನ್ನ ನಿಜವಾಗ್ಲೂ ಅಂದ್ಕೊಂಡಿರಲ್ಲ ಇಷ್ಟು ಬೇಗ ಮಾಡಿಸ್ತೀವಿ ಅಂತ. ಅದು ತುಂಬಾ ಬೇಗ ಮಾಡಿಸ್ಕೊಂಡ್ಬಿಟ್ವಿ. ಇನ್ನು ಎರಡು ತಿಂಗಳಲ್ಲಿ ಮಾಡಿಸ್ತೀವಿ, ಬಟ್ ಚಿನ್ನದ ರೇಟು ತುಂಬಾ ಜಾಸ್ತಿ ಆಗಿಬಿಡುತ್ತೆ ಅಂತ ಮಾಡಿಸ್ಕೊಂಡ್ವಿ ಬೇಗನೆ. ಹಾಗೆಯೇ ನೀವು ಯಾರ್ಯಾರೆಲ್ಲ ಚಿನ್ನದ ರೇಟ್ ಬೇಗನೆ ಜಾಸ್ತಿ ಆಗ್ತಿದೆ, ನಾವು ಮಾಡಿಸೋದಕ್ಕೂ ನಿನ್ನೆ ಹೋಗಿ ಕೇಳಿದ್ದಕ್ಕೂ ಜಸ್ಟ್ ಒಂದು 15 ಡೇಸ್ ಅಷ್ಟೇನೆ, ಅದಕ್ಕೆ 15,000 ಜಾಸ್ತಿ ಆಗಿತ್ತು ನಮ್ಮ ಚೈನ್ಗೆನೇ. ತುಂಬಾ ಅಂದರೆ ತುಂಬಾ ರೇಟ್ ಜಾಸ್ತಿ ಆಗ್ತಾ ಇದೆ. ಯಾರ್ಯಾರು ಪ್ಲೀಸ್ ಬೇಗ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಬ್ಬರು ಕಮೆಂಟ್ ಹಾಕಿದ್ರು ಯೂಟ್ಯೂಬಲ್ಲ ಇನ್ಸ್ಟಾಗ್ರಾಮಲ್ಲ ಗೊತ್ತಿಲ್ಲ, ಜಸ್ಟ್ ಆ ಕಮೆಂಟ್ ಓದಿದ್ದೆ. ರಿಯಲ್ ಆಗೇ ಮಾಡ್ತೀರಾ, ತುಂಬ ಚೆನ್ನಾಗಿದೆ ಅಕ್ಕ ವೀಡಿಯೋಸ್ ಎಲ್ಲ ಅಂತ. ಹೌದು, ರಿಯಲ್ ಆಗೇ ಮಾಡಬೇಕು. ಯಾಕಂದರೆ ನಾನು ಫೇಕಾಗಿ ಮಾಡೋಕ್ಕಾಗಲ್ಲ. ಫೇಕಾಗಿ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಏಕೆಂದರೆ ನಮ್ಮ ಫ್ಯಾಮಿಲಿನೂ ನೋಡ್ತಾ ಇರುತ್ತೆ, ಸ್ಟಿಲ್ ನನಗೆ ಗೊತ್ತಿರೋರು ನೋಡ್ತಾ ಇರ್ತಾರೆ. ಫೇಕಾಗಿ ಮಾಡೋಕೆ ಹೋದರೆ ಅಯ್ಯೋ ಗುರು ಇವಳೇನು ಸುಳ್ಳು ಹೇಳ್ಕೊಂಡು ಯಾವಾಗಲೂ ಫೇಕಾಗಿ ಮಾಡ್ಕೊಂಡೇ ವೀಡಿಯೋ ಇರ್ತಾರೆ ಅಂತ ಅನ್ಕೋತಾರೆ. ಅದಕ್ಕೇ ನಂದು ರಿಯಲ್ ಅಂದರೆ ನಾನು ಹೆಂಗಿದ್ದೀನಿ ಹಾಗೆ ಕ್ಯಾರೆಕ್ಟರ್ ತೋರಿಸ್ಬೇಕು. ಒಂಥರ ಹೋ ಹಾ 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 ಅಂತ ಅನ್ನೋಕ್ಕೂ ಆಗಲ್ಲ ನಾನು ಹೆಂಗೆ ಮಾತಾಡ್ತಿದ್ದೀನಿ. ಸೊ ಹಾಗೇನೆ ನನ್ನ ವಾಯ್ಸ್ ಇರೋದು, ಸ್ಟಿಲ್ ನಾನು ಹಂಗೇನೆ ಮಾತಾಡೋದು. ನನ್ನ ಈ ವಿಡಿಯೋಗೋಸ್ಕರ ನನ್ನ ವಾಯ್ಸ್ ಚೇಂಜ್ ಮಾಡಿಕೊಂಡು ನನ್ನ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಂಡು ಇರೋಕ್ಕಾಗಲ್ಲ. ಸ್ಟಿಲ್ ನಾನು ಹೆಂಗಿದ್ದೀನಿ ಹಾಗೆ ಇರಬೇಕು, ಅದು ನನಗಿಷ್ಟ. ನನ್ನ ಕ್ಯಾರೆಕ್ಟರ್ನ ನಾನು ಎಲ್ಲೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಜನದ ಮುಂದೆನೇ ಆಗಲಿ ಯಾರ ಮುಂದೆನೇ ಆದರೂ ಅಷ್ಟೇ, ನಮ್ಮ ಕ್ಯಾರೆಕ್ಟರ್ ನಮ್ಮ ಜೊತೆನೇ ಇರಬೇಕು, ಆವಾಗಲೇ ಖುಷಿಯಾಗಿರುತ್ತೆ. ಹಾಗೇನೇ ಇಷ್ಟೊಂದು ಕಷ್ಟಪಟ್ಟು ಪಾಪ ನಮ್ಮ ಹಸ್ಬೆಂಡ್ ಕೊಡ್ಸಿದ್ದಾರೆ, ಅವ್ರಿಗೂ ಕೂಡ thank you so much ಅಂತ ಹೇಳ್ತಾ ಒಂದು ನಿಮಿಷದ ಇನ್ಸ್ಟಾಗ್ರಾಮ್ ವಿಡಿಯೋ ಹಾಕಿದ್ದಾಗ ಆ ವಿಡಿಯೋನ ಇಲ್ಲಿ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇನೆ.
ನಮ್ಮ ಜೀವನದಲ್ಲಿ ಇಷ್ಟು ಬೇಗ ಈ ದಿನ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಷ್ಟೋ ದಿನದ ಕನಸಾಗಿತ್ತು ಈ ದಿನ. ನನ್ನ ಮದುವೆ ಆಗಬೇಕಾದ್ರೂ ನಾನು ಇಷ್ಟೊಂದು ಖುಷಿ ಪಟ್ಟಿರಲಿಲ್ಲ, ಆದರೂ ಡಬ್ಬಲ್ ಖುಷಿ ಆಗ್ತಾಯಿದೆ ನನಗಂತೂ. ಹಾಗೆಯೇ ಇದು ಎಲ್ಲರ ಜೀವನದಲ್ಲಿ ಇದೊಂದು ಕನಸು, ಪುಟ್ಟ ಕನಸಾಗಿರುತ್ತೆ. ನಮಗಿದು ದೊಡ್ಡ ಕನಸೇ ಆಗಿತ್ತು. ಆ ದೊಡ್ಡ ಕನಸಿನ ದಿನ ಇವತ್ತು, ನನ್ನ ಕನಸು ನನಸಾದ ದಿನ. ಹಾಗೆಯೇ love you so much Madhu.
ಹೃದಯಗಳ ವಿಷಯ.
ನೀ ತಾನೇ ಅರ್ಧಾಂಗಿ, ನಾನಿನ್ನ ಸಹಭಾಗಿ. ನೀ ತಾನೇ ದೊರೆಸಾನಿ.
ಅಂದರೆ ನಂದು ಅದು ಎಡಿಟ್ ಮಾಡಕ್ಕೆ ಬೇಕಾದ್ರೆ ತೊಗೊಂಡಿದ್ದೆ, ವ್ಲಾಗು ಕೂಡ ಮಾಡಿದ್ದೆ. ಸ್ಟಿಲ್ ನಾನು ಎಲ್ಲ ವಿಡಿಯೋನು ಡಿಲೀಟ್ ಮಾಡ್ಬೇಕಾದ್ರೆ ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಸಿಕ್ಕಿರಲಿಲ್ಲ. ಟೋಟಲ್ ಇವಾಗ ಫೈನಲ್ ಆಗಿ ಎಷ್ಟಾಯಿತು ನನ್ನ ಚಿನ್ನದ ಚೈನು ಅಂದರೆ, ನಾವು 30 ಗ್ರಾಮ್ಗೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಅದು ಹೋಗಿ ಹೆಂಗೆಂಗೋ ಆಗಿ 28.7, 28.2 grams ಇದೆ, 28.2 ಗ್ರಾಮ್ ಇದೆ. ಟೋಟಲಿ ನಮಗಾಗಿದ್ದು ಎರಡು ಲಕ್ಷದ ಎಷ್ಟಾಯಿತು, 2,70,000 ಆಯಿತು ಟೋಟಲ್ಲು. ಅದೇ ನಿನ್ನೆ ಹೋಗಿ ಕೇಳಿದ್ಕೆ 2,85,000 ಆಯಿತು ಅಂತ ಅಂದರು. ಅದು ತುಂಬಾ ಯಪ್ಪ, ಕೇಳಿದ ತಕ್ಷಣ ಶಾಕ್ ಆಯ್ತು, 15,000ನ. ಇವಾಗ ಹೋದರೆ ಒಂದು 10,000 ಎಕ್ಸ್ಟ್ರಾನೇ ಆಗಿರುತ್ತೆ. ಟೋಟಲ್ GST wastage ಎಲ್ಲ ಸೇರಿನೇ ನಮಗೆ 2,70,000 ಟೋಟಲ್ ಬಿಲ್ ಆಗಿದ್ದು. ಹಾಗೇನೇ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಕ್ಲಿಯರಾಗಿ ಹೇಳ್ತೀನಿ. ಇವತ್ತಿನ ರೇಟ್ ಎಷ್ಟಿದೆ ಅಂತಂದರೆ, ಮೇ ಬಿ ನಾವು ಮೊನ್ನೆ ಏನೋ ಕೇಳಿದಾಗ 8,310ಏನೋ ಇತ್ತಪ್ಪ ನಾವು ಕೇಳಿದಾಗ, ಗೊತ್ತಿಲ್ಲ. ಬಟ್ GST wastage ಎಲ್ಲ ಸೇರಿ ತುಂಬಾ ಕಮ್ಮಿ, ಅಂದರೆ ಜಾಸ್ತಿ ಆಗುತ್ತೆ, ಕಮ್ಮಿ ಅಂತೂ ಆಗಲ್ಲ. ಯಪ್ಪ, ಚಿನ್ನ ಮಾಡಿಸೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಯಾರ್ಯಾರೆಲ್ಲ ದುಡ್ಡಿಟ್ಟಿದ್ದೀರಾ ಹೋಗ ಬೇಗ ಮಾಡಿಸ್ಕೊಂಬಿಡಿ ಆಯಿತಾ, ಅದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ ಒಂದು ಯೂನಿಕ್ ವಿಡಿಯೋ ಜೊತೆ. ಬಾಯ್.